ಅಂಬೇಡ್ಕರ್ ನರಕ ಅನ್ಭವಿಸಿದ್ದಾರೆ ಪ್ರಪಂಚದಲ್ಲಿ. ನರಕ ನರಕ ನೋಡಿ ಇವತ್ತು ನಾವೆಲ್ಲ ಸ್ವರ್ಗದಲ್ಲಿ ಬದುಕ್ತಾ ಇದ್ದೀವಿ. ಅದನ್ನ ಆ ಮುಟ್ಟಾಳ ತಿಳ್ಕೊಂಡಿಲ್ಲ. ಅವನಿಗೆ ತಲೆಯಲ್ಲಿ ಕೂದ್ಲಿಲ್ಲ ಅಂತ ತಿಳ್ಕೊಂಡಿದ್ವಿ, ಅವನಿಗೆ ತಲೆನಲ್ಲಿ ಮೆದ್ಲೂ ಇಲ್ಲ ಅವನಿಗೆ. ಅವನಿಗೆ ನಿಜವಾಗ್ಲೂ ಮಾನ ಮರ್ಯಾದೆ ಅನ್ನೋದಿದ್ರೆ ಬಿ ಜೆ ಪಿ ಅವರ ನಾಲಿಗೆಗಳನ್ನು ಶುದ್ಧ ಮಾಡ್ಕೊಂಡ್ಲಿ. ಆಗ್ಲಾದ್ರೂ ಸಂವಿಧಾನದ ಬಗ್ಗೆ ಆಗಲಿ, ಅಂಬೇಡ್ಕರ್ ಬಗ್ಗೆ ಆಗಲಿ, ದಲಿತರ ಬಗ್ಗೆ ಆಗಲಿ ಕೀಳು ಭಾವನೆ ಮಾತಾಡೋದನ್ನ ಬಿಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಯಾವಾಗ ನೋಡು ಬಿ ಜೆ ಪಿ ಅವ್ರಿಗೆ ಇದೇ ಕೆಲಸ, ಸಂವಿಧಾನನ ತಿರ್ಚ್ತೀವಿ, ಸಂವಿಧಾನನ ಸುಟ್ಟಾಕೋದು, ಸಂವಿಧಾನನ ನಾವು ಬದಲಾಯಿಸೋಕೆ ಬಂದಿರೋದು. ಇವ್ರಿಗೆ ನಾಲ್ಗೆಗಳನ್ನ ಫಸ್ಟ್ ನಾಲ್ಗೆಗಳನ್ನ ಶುಚಿ ಮಾಡಬೇಕು. ಗೋಮೂತ್ರ, ಅದು ಗೋಮೂತ್ರದಿಂದ ಶುಚಿ ಮಾಡಿದ್ರೆ ಸರಿ ಹೋಗೋದಿಲ್ಲ. ಇವತ್ತಿನ ದಿನ ನಾವು ಈ ಒಂದು ಧರಣಿ ಕಾರ್ಯಕ್ರಮ ಹಮ್ಮಿಕೊಳ್ಳೋದಕ್ಕೆ ಕಾರಣ ಅಮಿತ್ ಶಾ ಆ ಮುಟ್ಟಾಳ ಒಂದು ಮಾತಂದಿರೋ ಒಂದು ಕಾರಣಕ್ಕಾಗಿ ನಾವಿವತ್ತು ಧರಣಿನ ಹಮ್ಮಿಕೊಂಡಿದ್ದೀವಿ. ಆ ಮುಟ್ಟಾಳನಿಗೆ ಏನು ಗೊತ್ತಿದೆ ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಏನು ಗೊತ್ತಿದೆ? ಅಂಬೇಡ್ಕರ್ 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 ಅನ್ನೋದು ಒಂದು ಪ್ಯಾಷನ್ ಅಂತ ಹೇಳ್ತಿದ್ದಾರೆ. ಇದು ನಮ್ಮ ಹಕ್ಕು. ಅಂಬೇಡ್ಕರ್ ಅವರು ನಮ್ಮ ಜೀವ, ನಮ್ಮ ರಕ್ತ, ಅವರ ಕುಡಿಗಳು ನಾವು. ನಾವು ಅಂಬೇಡ್ಕರ್ ಅವ್ರ ಹೆಸರನ್ನೇ ಹೇಳ್ತೀವಿ, ಅವ್ರ ಹೆಸರಿನಲ್ಲೇ ನಾವು ಪ್ರಾಣ ಬಿಡ್ತೀವಿ. ಇವನು ಯಾರು ಅದನ್ನೆಲ್ಲ ಹೇಳೋದಕ್ಕೆ? ಇವನು ರಾಮನ್ ನಾಮ ರಾಮನ್ ನಾಮ ದೇವ್ರ ನಾಮ ನೆನೆಸ್ಕೊಂಡು ಸ್ವರ್ಗಕ್ಕೆ ಹೋಗ್ಲಿ, ಜೊತೆಗೆ ಮೋದಿನೂ ಕರ್ಕೊಂಡೋಗ್ಲಿ. ಬಂಧುಗಳೇ, ಇವತ್ತು ನಾವೇನು ಕೇಳ್ತೀವಂದರೆ ಅಂಬೇಡ್ಕರು ನರಕ ಅನ್ಭವಿಸಿದ್ದಾರೆ ಪ್ರಪಂಚದಲ್ಲಿ. ನರಕ ನರಕ ನೋಡಿ ಇವತ್ತು ನಾವೆಲ್ಲ ಸ್ವರ್ಗದಲ್ಲಿ ಬದುಕ್ತಾ ಇದ್ದೀವಿ. ಅದನ್ನು ಆ ಮುಟ್ಟಾಳ ತಿಳ್ಕೊಂಡಿಲ್ಲ. ಅವನಿಗೆ ತಲೆಯಲ್ಲಿ ಕೂದಲಿಲ್ಲ ಅಂತ ತಿಳ್ಕೊಂಡಿದ್ವಿ, ಅವನಿಗೆ ತಲೆನಲ್ಲಿ ಮೆದ್ಲೂ ಇಲ್ಲ ಅವನಿಗೆ. ಅವನಿಗೆ ನಿಜವಾಗ್ಲೂ ಮಾನ ಮರ್ಯಾದೆ ಅನ್ನೋದಿದ್ದರೆ ಅವನು ದಲಿತರ ಮತ್ತು ಅಂಬೇಡ್ಕರ್ ಅವರ ಕುಡಿಗಳ ಮಲಮೂತ್ರದಿಂದ ಬಿ ಜೆ ಪಿ ಅವರ ನಾಲಿಗೆಗಳನ್ನು ಶುದ್ಧ ಮಾಡ್ಕೊಂಡ್ಲಿ. ಆಗ್ಲಾದರೂ ಸಂವಿಧಾನದ ಬಗ್ಗೆ ಆಗಲಿ, ಅಂಬೇಡ್ಕರ್ ಬಗ್ಗೆ ಆಗಲಿ, ದಲಿತರ ಬಗ್ಗೆ ಆಗಲಿ ಕೀಳು ಭಾವನೆ ಮಾತಾಡೋದನ್ನು ಬಿಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಯಾವಾಗ ನೋಡು ಬಿ ಜೆ ಪಿ ಅವ್ರಿಗೆ ಇದೇ ಕೆಲಸ, ಸಂವಿಧಾನನ ತಿರ್ಚ್ತೀವಿ, ಸಂವಿಧಾನನ ಸುಟ್ಟಾಕೋದು, ಸಂವಿಧಾನನ ನಾವು ಬದಲಾಯಿಸೋಕ್ಕೆ ಬಂದಿರೋದು. ಇವ್ರಿಗೆ ನಾಲ್ಗೆಗಳನ್ನ ಫಸ್ಟ್ ನಾಲ್ಗೆಗಳನ್ನ ಶುಚಿ ಮಾಡಬೇಕು. ಗೋಮೂತ್ರ, ಅದು ಗೋಮೂತ್ರದಿಂದ ಶುಚಿ ಮಾಡಿದ್ರೆ ಸರಿ ಹೋಗೋದಿಲ್ಲ. ದಲಿತರ ಮತ್ತು ಅಂಬೇಡ್ಕರ್ ಅವರ ಕುಡಿಗಳ ಮಲಮೂತ್ರದಿಂದ ಶುದ್ಧಿ ಮಾಡಿದ್ರೆ ಅವಾಗಾದ್ರೂ ಇವ್ರಿಗೆ ಸ್ವರ್ಗಕ್ಕೆ ಹೋಗ್ತಾರೆ. ಇವಾಗೆಲ್ಲ ಅವ್ರು ಸ್ವರ್ಗ ನೋಡೋದು, ಅವಾಗ ಅವ್ರು ಸ್ವರ್ಗಕ್ಕೆ ಹೋಗ್ತಾರೆ. ಬಂಧುಗಳೇ, ನಾನು ಕೇಳೋದಿಷ್ಟೇ, ನೀವು ರಾಮನಿಗೆ ಮನೆ ಕಟ್ಟಿದ್ದೀರಾ, ಯಾಕಂದರೆ ಕಲ್ಲು ರಾಮನಿಗೆ ಮನೆ ಕೊಟ್ಟಿ ಕಟ್ಟಿದ್ದೀರಾ ಅಂದರೆ ನೀವೆಷ್ಟು ಕೋಟ್ಯಾಧೀಶ್ವರು. ಆದರೆ ಯಾಕೆ ಕಪ್ಪು ಹಣ ಯಾಕೆ ತಂದು ಕೊಟ್ಟಿಲ್ಲ? ಯಾಕೆ ಆ ತರಕ್ಕೆ ನಿಮ್ಗೆ ಯೋಗ್ಯತೆ ಇಲ್ವಾ? ರಾಮನಿಗೆ ಮನೆ ಕಟ್ಟಕ್ಕಾಯ್ತು, ಕಪ್ಪು ಹಣ ತರಕ್ಕೆ ನಿಮ್ಗೆ ಯೋಗ್ಯತೆ ಇಲ್ವಾ? ಇದನ್ನೆಲ್ಲ ಬಿಟ್ಬಿಟ್ಟಿದ್ದೀರಾ. ಯಾವುದೋ ಹೆಣ್ಣು ಮಗುನ ನೀಚವಾಗಿ ಮಾತಾಡ್ತಾ ಇದ್ದಾರೆ. ಇವಾಗ ಬಿ ಜೆ ಪಿ ಹೆಣ್ಣು ಮಕ್ಕಳೆಲ್ಲ ಎಲ್ಲಿ ಕೂತಿದ್ದಾರೆ? ಒಂದು ಹೆಣ್ಣು ಮಕ್ಕಳು ಒಂದು ಹೆಣ್ಣು ಮಗುನ ಸದನದಲ್ಲಿ ಆ ಥರ ಮಾತಾಡಿರ್ಬೇಕಾದ್ರೆ ಬೇರೆ ಹೆಣ್ಣು ಮಕ್ಕಳೆಲ್ಲ ಏನಾಗಿದ್ದಾರೆ? ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವು ಎಲ್ಲ ಸವಲತ್ತುಗಳನ್ನ ಪಡ್ಕೊಂಡಿದ್ದೀವಿ. ಶಿಕ್ಷಣ ಆಗಿರ್ಬೋದು, ವಸತಿ ಆಗಿರ್ಬೋದು, ನನ್ನ ಆಸ್ತಿ ಹಕ್ಕಾಗಿರ್ಬೋದು, ಎಲ್ಲನೂ ನಾವು ಪಡ್ಕೊಂಡಿದ್ದೀವಲ್ಲ. ಇವತ್ತು ಎಲ್ಲ ಎಲ್ಲಿ ಹೋಗಿದ್ದಾರೆ?
ಇದನ್ನ ನಾವು ಹೆಣ್ಮಕ್ಳು ಅರ್ಥ ಮಾಡ್ಕೊಬೇಕು, ಇಡೀ ಪ್ರಪಂಚನೇ ರೊಚ್ಚಿಗೇಳ್ಬೇಕು. ಇನ್ನೊಂದು ಸತಿ ಯಾವುದೇ ಬಿ ಜೆ ಪಿ ಆಗಲಿ, ಯಾರೇ ಆರ್ ಎಸ್ ಎಸ್ ಅವರಾಗಲಿ, ಯಾರೇ ಆಗಲಿ, ನಮ್ಮ ಅಂಬೇಡ್ಕರ್ ಬಗ್ಗೆ ಆಗಲಿ, ಸಂವಿಧಾನ ಬಗ್ಗೆ ಆಗಲಿ ಏನಾದರೂ ಉಸುರು ಎತ್ತಿದ್ರೆ ಚಪ್ಪಲಿ ಯಾರು ಹಾಕ್ತೀರ ಅವ್ರಿಗೆ? ಅವ್ರನ್ನ ಗಡೀಪಾರಲ್ಲ, ಅವ್ರಿಗೆ ಗಲ್ಲು ಶಿಕ್ಷೆ ಕೊಡ್ಬೇಕನ್ನೋದು ನಮ್ಮ ಆಶಯ ಆಗಿದೆ. ಜೈ ಭೀಮ್.